ಶ್ರೀ ಗುರುಭ್ಯೋ ನಮಃ. ಶಾಂತಂ ಪದ್ಮಾಸನಸ್ಥಂ ಶಶಧರಮಕುಟಂ ಪಂಚವಕ್ತ್ರಂ ತ್ರಿನೇತ್ರಂ ಶೂಲಂ ವಜ್ರಂಚ ಖಡ್ಗಂ ಪರಶುಮಭಯದಂ ದಕ್ಷಭಾಗೇ ವಹಂತಂ ನಾಗಂ ಪಾಶಂಚ ಘಂಟಾಂ ಪ್ರಳಯಹುತವಹಂ ಸಾಂಕುಶಂ ವಾಮಭಾಗೆ ನಾನಾಲಂಕಾರಯುಕ್ತಂ ಸ್ಫಟಿಕಮಣಿನಿಭಂ ಪಾರ್ವತೀಶಂ ನಮಾಮಿ. ಆತ್ಮೀಯ ಶ್ರೀಶಂಕರ ವಾಹಿನಿಯ ಗುರುಕುಲ ಕಾರ್ಯಕ್ರಮದ ಸಮಸ್ತ ವೀಕ್ಷಕರಿಗೂ ಇಂದಿನ ಕಂತಿಗೆ ಆತ್ಮೀಯವಾದಂತಹ ಸ್ವಾಗತವನ್ನು ಬಯಸ್ತಾ ಇದ್ದೀನಿ. ಬನ್ನಿ, ದ್ವಾದಶ ಜ್ಯೋತಿರ್ಲಿಂಗ ಸ್ತೋತ್ರದೊಂದಿಗೆ ನಮ್ಮ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡೋಣ.
ಸೌರಾಷ್ಟ್ರದೇಶೇ ವಿಶದೇತಿ ರಮ್ಯೇ ಜ್ಯೋತಿರ್ಮಯಂ ಚಂದ್ರಕಲಾವತಂಸಂ ಭಕ್ತಿಪ್ರದಾನಾಯ ಕೃಪಾವತೀರ್ಣಂ ತಂ ಸೋಮನಾಥಂ ಶರಣಂ ಪ್ರಪದ್ಯೆ.
ಶ್ರೀಶೈಲಶೃಂಗೇ
ವಿಬುಧಾತಿ ಸಂಗೆ ತುಲಾದ್ರಿತುಂಗೇಪಿ ಮುದಾ ವಸಂತಂ ತಮರ್ಜುನಂ ಮಲ್ಲಿಕಪೂರ್ವಮೇಕಂ ನಮಾಮಿ ಸಂಸಾರ ಸಮುದ್ರಸೇತುಂ.
ಅವಂತಿಕಾಯಾಂ ವಿಹಿತಾವತಾರಂ
ಮುಕ್ತಿಪ್ರದಾನಾಯ ಚ ಸಜ್ಜನಾನಾಂ
ಅಕಾಲಮೃತ್ಯೋಃ ಪರಿರಕ್ಷಣಾರ್ಥಂ ವಂದೇ ಮಹಾಕಾಲ ಮಹಾಸುರೇಶಂ.
ಕಾವೇರಿಕಾ ನರ್ಮದಯೋಃ ಪವಿತ್ರೇ ಸಮಾಗಮೇ ಸಜ್ಜನತಾರಣಾಯ
ಸದೈವ ಮಾಂಧಾತೃಪುರೇ ವಸಂತಂ ಓಂಕಾರಮೀಶಂ ಶಿವಮೇಕಮೀಡೆ. ಪೂರ್ವೋತ್ತರೆ ಪ್ರಜ್ವಲಿಕಾನಿಧಾನೆ ಸದಾ ವಸಂತಂ ಗಿರಿಜಾಸಮೇತಂ
ಸುರಾಸುರಾರಾಧಿತಪಾದಪದ್ಮಂ ಶ್ರೀವೈದ್ಯನಾಥಂ ತಮಹಂ ನಮಾಮಿ. ಯಾಮ್ಯೇ
ಸದಂಗೆ ನಗರೇತಿ ರಮ್ಯೇ
ವಿಭೂಷಿತಾಂಗಂ ವಿವಿಧೈಶ್ಚ ಭೋಗೈಃ
ಸದ್ಭಕ್ತಿಮುಕ್ತಿಪ್ರದಮೀಶಮೇಕಂ ಶ್ರೀನಾಗನಾಥಂ ಶರಣಂ ಪ್ರಪದ್ಯೆ. ಮಹಾದ್ರಿಪಾರ್ಶ್ವೇ ಚ ತಟೇ ರಮಂತಂ ಸಂಪೂಜ್ಯಮಾನಂ ಸತತಂ ಮುನೀಂದ್ರೈಃ ಸುರಾಸುರೈರ್ಯಕ್ಷಮಹೋರಗಾದ್ಯೈಃ ಕೇದಾರಮೀಶಂ ಶಿವಮೇಕಮೀಡೆ. ಸಹ್ಯಾದ್ರಿಪಾರ್ಶ್ವೇ
ವಿಮಲೆ ವಸಂತಂ
ಗೋದಾವರೀ ತೀರಪವಿತ್ರದೇಶೇ ಯದ್ದರ್ಶನಾತ್ ಪಾತಕಮಾಶು ನಾಶಂ ಪ್ರಯಾತಿ तं ತ್ರ್ಯಂಬಕಮೀಶಮೀಡೆ.
ಸುತಾಮ್ರವರ್ಣೇ ಜಲರಾಶಿಯೋಗೆ
ನಿಬಧ್ಯ ಸೇತುಂ ವಿಶಿಖೈರಸಂಖ್ಯೈಃ ಶ್ರೀರಾಮಚಂದ್ರೇಣ ಸಮರ್ಪಿತಂ तं ರಾಮೇಶ್ವರಾಖ್ಯಂ ನಿಯತಂ ನಮಾಮಿ. ಯಂ ಡಾಕಿನೀ ಶಾಕಿನಿಕಾ ಸಮಾಜೆ ನಿಷೇವ್ಯಮಾಣಂ
ವಿಶಿತಾಶನೈಶ್ಚ
ಸದೈವ ಭೀಮಾದಿಪದಪ್ರಸಿದ್ಧಂ तं ಶಂಕರಂ ಭಕ್ತಹಿತಂ ನಮಾಮಿ. ಸಾನಂದಮಾನಂದವನೇ ವಸಂತಂ ಆನಂದಕಂದಂ
ಹತಪಾಪವೃಂದಂ
ವಾರಾಣಸೀನಾಥಮನಾಥನಾಥಂ
ಶ್ರೀವಿಶ್ವನಾಥಂ ಶರಣಂ ಪ್ರಪದ್ಯೆ.
ಈ ಮುಂದಿನ ಶ್ಲೋಕವು ಹನ್ನೆರಡನೇ ಜ್ಯೋತಿರ್ಲಿಂಗದ ಸ್ತೋತ್ರ. ಹನ್ನೆರಡನೇ ಜ್ಯೋತಿರ್ಲಿಂಗದ ಹೆಸರು ಬಂದು ಘೃಷ್ಣೇಶ್ವರ ಎಂಬುದಾಗಿ. ಏನು?
ಘೃಷ್ಣೇಶ್ವರ.
ಇಲಾಪುರೇ
ಇಲಾಪುರೇ ಇಲಾಪುರೇ
ರಮ್ಯ ವಿಶಾಲಕೇಸ್ಮಿನ್
ರಮ್ಯ ವಿಶಾಲಕೇಸ್ಮಿನ್
ಇಲಾಪುರೇ
ಇಲಾಪುರೇ
ರಮ್ಯ ವಿಶಾಲಕೇಸ್ಮಿನ್
ರಮ್ಯ ವಿಶಾಲಕೇಸ್ಮಿನ್
ಇಲಾಪುರೇ ರಮ್ಯ ವಿಶಾಲಕೇಸ್ಮಿನ್
इलापुरे रम्यविशालकेऽस्मिन्
ಸಮುಲ್ಲಸಂತಂ
समुल्लसन्तं समुल्लसन्तं
ಚ ಜಗದ್ವರೇಣ್ಯಂ.
च जगद्वरेण्यं च जगद्वरेण्यं।
ಇಲಾಪುರೇ ರಮ್ಯ ವಿಶಾಲಕೇಸ್ಮಿನ್
इलापुरे रम्यविशालकेऽस्मिन्
ಸಮುಲ್ಲಸಂತಂಚ
समुल्लसन्तं च
ಜಗದ್ವರೇಣ್ಯಂ.
जगद्वरेण्यं।
ಸಮುಲ್ಲಸಂತಂಚ ಜಗದ್ವರೇಣ್ಯಂ.
समुल्लसन्तं च जगद्वरेण्यं।
ಇಲಾಪುರೇ ರಮ್ಯ ವಿಶಾಲಕೇಸ್ಮಿನ್
इलापुरे रम्यविशालकेऽस्मिन्
ಸಮುಲ್ಲಸಂತಂಚ ಜಗದ್ವರೇಣ್ಯಂ.
समुल्लसन्तं च जगद्वरेण्यं।
ವಂದೇ ಮಹೋದಾರ
वन्दे महोदार
ತರಸ್ವಭಾವಂ.
तरस्वभावम्।
ವಂದೇ ಮಹೋದಾರತರ
वन्दे महोदारतर
ಸ್ವಭಾವಂ.
स्वभावम्।
ವಂದೇ ಮಹೋದಾರತರ ಸ್ವಭಾವಂ.
वन्दे महोदारतर स्वभावम्।
ಮಹೋದಾರತರ ವಂದೇ ಮಹೋದಾರತರ ಸ್ವಭಾವಂ.
वन्दे महोदारतर स्वभावम्।
ಘೃಷ್ಣೇಶ್ವರಾಖ್ಯಂ
घृष्णेश्वराख्यं
ಶರಣಂ ಪ್ರಪದ್ಯೆ.
शरणं प्रपद्ये।
ಘೃಷ್ಣೇಶ್ವರಾಖ್ಯಂ
घृष्णेश्वराख्यं
ಶರಣಂ ಪ್ರಪದ್ಯೆ.
शरणं प्रपद्ये।
ಇಲಾಪುರೇ ರಮ್ಯ ವಿಶಾಲಕೇಸ್ಮಿನ್
इलापुरे रम्यविशालकेऽस्मिन्
ಸಮುಲ್ಲಸಂತಂ ಚ ಜಗದ್ವರೇಣ್ಯಂ.
समुल्लसन्तं च जगद्वरेण्यं।
ವಂದೇ ಮಹೋದಾರತರ ಸ್ವಭಾವಂ.
वन्दे महोदारतर स्वभावम्।
ಘೃಷ್ಣೇಶ್ವರಾಖ್ಯಂ ಶರಣಂ ಪ್ರಪದ್ಯೆ.
घृष्णेश्वराख्यं शरणं प्रपद्ये।
ಇಲ್ಲಿ ಈ ಜ್ಯೋತಿರ್ಲಿಂಗದ ವಿವರಣೆ ಹೇಳ್ತಾ ಇದ್ದಾರೆ. ಮಹಾರಾಷ್ಟ್ರದ ಒಂದು ದರ್ಶನೀಯ ಕ್ಷೇತ್ರ ಎಲ್ಲೋರಾ ಕೇವ್ಸ್ ಅಂತ ಕೇಳಿದ್ದೀರಾ? ಅಜಂತ, ಎಲ್ಲೋರಾ ಅಂತ ಗುಹ ಪ್ರದೇಶಗಳವೆಲ್ಲ. ಈ ಎಲ್ಲೋರಾ ಹತ್ರ ಈ ಒಂದು ಘೃಷ್ಣೇಶ್ವರನ ದೇವಾಲಯವಿದೆ ಮಹಾರಾಷ್ಟ್ರದಲ್ಲಿ. ಅದನ್ನ ಇಲಾಪುರ ಅಂತ ಕರೀತಾರೆ ಸಂಸ್ಕೃತದಲ್ಲಿ. ಇಲಾಪುರ ಕನ್ನಡದಲ್ಲಿ ಇಳ ಅಂತ ಹೇಳ್ಬೋದು, ಸಂಸ್ಕೃತದಲ್ಲಿ ಲಕಾರವಿಲ್ಲ, ಆದ್ರಿಂದ ಇಲಾ ಅಂದ್ರು. ಇಲ್ಲ ಅಂದ್ರೆ ಇಳ್ಳ, ಇಳ ಅಂತ ಹೇಳ್ಬೋದು. ಇಲ್ಲ ಅಂತ ಮಾತ್ರ ಹೇಳ್ಬೇಡಿ ಅಷ್ಟೇ, ಅದು ಇರೋಂಥ ಊರು. ಇಲಾಪುರೇ ರಮ್ಯ ವಿಶಾಲ ಕೇಸ್ಮಿನ್, ತುಂಬಾ ಸುಂದರವಾದಂಥ ಒಂದು ಪ್ರದೇಶ ಇದೆಯಂತೆ, ವಿಶಾಲವಾದಂಥ ಪ್ರದೇಶ ಇದೆಯಂತೆ. ವಿಶಾಲ ಅಂದ್ರೇನು? ತುಂಬಾ ಜಾಗ ಇರುವಂಥದ್ದು, ಸುಂದರವಾದಂತಹದ್ದು. ಅಲ್ಲಿ ಸಮುಲ್ಲ ಸಂತಂಚ ಜಗದ್ವರೇಣ್ಯಂ, ಜಗತ್ತಿಗೆ ಒಡೆಯನಾದಂತಹ, ಲಾರ್ಡ್ ಆಫ್ the universe ಆದಂತಹ ಆ ಭಗವಂತನು ಅಲ್ಲಿ ರಾರಾಜಿಸ್ತಾ ಇದ್ದಾನಂತೆ. ಹೀ ಶೈನಿಂಗ್. ಯಾವ ಹೆಸರಿನಿಂದ? ಘೃಷ್ಣೇಶ್ವರ ಎಂಬ ಹೆಸರಿನಿಂದ. ಒಂದೇ ಮಹೋದಾರ ತರಸ್ವಭಾವಂ. ಇಲ್ಲಿ ನೋಡಿ ಒಂದು ವಿಷಯ ಹೇಳ್ತಾ ಇದ್ದಾರೆ, ಶಿವನ ಒಂದು ಸ್ವಭಾವ ತುಂಬಾ ಹೃದಯ ವೈಶಾಲ್ಯವನ್ನು ಹೊಂದಿರುವಂಥವನಂತೆ ಅವನು. ಅವನ ಹೃದಯ ಅಷ್ಟು ವಿಶಾಲವಾದಂತಹದ್ದಂತೆ. ಕೆಲವರು ಹುಡುಗರಿರ್ತಾರೆ, ಅವ್ರ ಹತ್ರ ಏನಾದ್ರೂ ಇದ್ದಿದ್ದನ್ನ ಇನ್ನೊಬ್ರಿಗೆ ಕೊಡು ಅಂದ್ರೆ ಅವ್ರ ಮನ್ಸೇ ಬರೋದಿಲ್ಲ, ಅಷ್ಟು ಸಂಕುಚಿತ ಸ್ವಭಾವ. ಕೆಲವರು ಹುಡುಗರಿರ್ತಾರೆ, ಕೊಡು ಅಂದಿದ್ ಕೂಡಲೇ ಕೊಟ್ಬಿಡ್ತಾರೆ, ಅದನ್ನ ಉದಾರತೆ ಅಂತ ಕರೀತಾರೆ. ಹಾಗೆ ಶಿವನನ್ನ ಉದಾರ ಗುಣ ಸಂಪನ್ನ ಅಂತ ಕರೀತಾರೆ. ಯಾಕೆ ಅಂದ್ರೆ ಅವನು ಏನೇ ಕೇಳಲಿ ಕೊಟ್ಬಿಡ್ತಾನಂತೆ ಶಿವ. ಅವನನ್ನ ಮೆಚ್ಚಿಸ್ಕೊಳ್ಳೋದು ತುಂಬಾ ಸುಲಭ ಅಂತೆ. ಬೇರೆ ದೇವತೆಗಳ ಹಾಗಲ್ಲ. ಗಣಪತಿಯನ್ನು ಮೆಚ್ಚಿಸ್ಕೊಳ್ಬೇಕಾದ್ರೆ ಏನ್ ಕೊಡ್ಬೇಕು? ಮೋದಕ. ಮೋದಕ ಕೊಟ್ಟು ಅವನಿಗೆ ಗರಿಕೆಯನ್ನೆಲ್ಲ ಇಟ್ಟು ಎಲ್ಲ ಮಾಡಿದ್ರೆ ಅವನು ಒಲಿತಾನೆ.
ವಿಷ್ಣು ಒಳ್ಳೊಳ್ಳೆ ಆಭರಣಗಳನ್ನ ಮಾಡಿಸ್ಬೇಕು, ಜೋರಾಗಿ ಅಲಂಕಾರ ಮಾಡಬೇಕು, ಅವನು ಆಗ ಒಲಿತಾನೆ. ಅಮ್ಮನವರು ಕುಂಕುಮಾರ್ಚನೆಯನ್ನು ಮಾಡಬೇಕು, ಸೀರೆ ಇತ್ಯಾದಿಗಳನ್ನ ದಾನ ಮಾಡಬೇಕು, ಸುವಾಸಿನಿ ಪೂಜೆ ಮಾಡಬೇಕು, ಅವಾಗ ಅಮ್ಮನವರು ಒಲಿತಾಳೆ. ಆದ್ರೆ ಶಿವನ್ನ ಒಲಿಸ್ಕೊಳ್ಳೋದಿದೆಯಲ್ಲ ತುಂಬಾ ಸುಲಭ. ಏನು, ಒಂದು ಚೊಂಬು ಇಡೀ ನೀರಿಟ್ಕೊಂಡ್ಬಿಡೋದು, ದಡ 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 ಅಂತ ಶಿವಲಿಂಗದ ಮೇಲೆ ಹಾಕೋದು, ಅಷ್ಟೇ ಆಗೋಯ್ತು. ನೀವೇನ್ ಕೇಳ್ತೀರೋ ಅದು ಕೊಟ್ಬಿಡ್ತಾನೆ. ಅಷ್ಟು ಉದಾರ ಅಂತೆ. ಅವನಿಗೆ ಇನ್ನೂ ಒಂದು ಹೆಸರಿದೆ, ಆಶುತೋಷ ಅಂತ. ಏನ್ ಮಕ್ಕಳೇ?
ಆಶುತೋಷ.
ಸಂತೋಷ ಅಂತ ಕೇಳಿದೀರಲ್ವಾ? ತೋಷ ಅಂದ್ರೆ ಹ್ಯಾಪಿನೆಸ್. ಆಶುತೋಷ, ಆಶು ಅಂದ್ರೆ ಕೂಡಲೇ, ಕ್ವಿಕ್ಲಿ. ಯಾರು ತುಂಬಾ ಬೇಗ ಸಂತೋಷವನ್ನು ಗಳಿಸ್ಕೊಳ್ತಾರೋ ಅಂಥವರಿಗೆ ಆಶುತೋಷ ಅಂತ ಹೆಸರು. ಅಂತಹ ಆಶುತೋಷ ಅವನು. ಒಂದು ಎಕ್ಸಾಂಪಲ್ ಹೇಳ್ತೀನಿ ನೋಡಿ ಅವನ ಒಂದು ಉದಾರತೆಗೆ. ಒಮ್ಮೆ ರಾವಣಾಸುರ ತಮ್ಮ ತಾಯಿಯ ಒಂದು ಅನುಜ್ಞೆಯನ್ನು ಪಡೆದು, ತಾಯಿ ಹೇಳ್ತಾಳೆ, ಅಪ್ಪ ರಾವಣಾಸುರ, ನನಗೆ ನೀನೇನಾದರೂ ಕೊಡಬೇಕು ಅಂತ ಇಚ್ಛೆ ವ್ಯಕ್ತಪಡಿಸಿದ್ದೀಯಾ, ಒಂದು ಕೆಲಸ ಮಾಡು, ಕೈಲಾಸಕ್ಕೆ ಹೋಗು, ಶಿವನನ್ನು ಕುರಿತು ತಪಸ್ಸು ಮಾಡು, ಅವನು ಆತ್ಮಲಿಂಗವನ್ನು ನಿನಗೆ ಕೊಡೋ ಥರ ನೀನು ಮಾಡ್ಕೋ, ಆ ಆತ್ಮಲಿಂಗವನ್ನು ನನಗೆ ತೆಗೆದುಕೊಂಡು ಬಂದು ಕೊಡು ಅಂತ ಒಂದು ಇಚ್ಛೆಯನ್ನು ವ್ಯಕ್ತಪಡಿಸ್ತಾಳೆ ರಾವಣಾಸುರನ ತಾಯಿ. ಆಗ ರಾವಣಾಸುರ ಘೋರವಾದಂಥ ತಪಸ್ಸನ್ನು ಮಾಡ್ತಾನೆ, ಶಿವನನ್ನು ಮೆಚ್ಚಿಸ್ಕೊಳ್ತಾನೆ. ಆಗೇನಾಗತ್ತೆ ಗೊತ್ತಾ? ಮೊದಲನೇ ಸರ್ತಿ ಇದು, ಎರಡನೇ ಸರ್ತಿ ಆತ್ಮಲಿಂಗ ಕೊಡ್ತಾನೆ. ಆದ್ರೆ ಮೊದಲನೇ ಸರ್ತಿ ತಪಸ್ಸು ಮಾಡಿದಾಗ ಯಾವ ವಸ್ತುನೂ ಅಷ್ಟೇ, ಯಾರಿಗೆ ಹೋಗಿ ಸೇರ್ಬೇಕೋ ಅವರಿಗೆ ಸೇರ್ಬೇಕು. It should not go into wrong hands ಅಲ್ವಾ? ಇವಾಗ ಒಂದು ಉದಾಹರಣೆ, ನಿಮ್ಗೆ ಈಗ ಎಷ್ಟು ವಯಸ್ಸು? ಒಂದು ಆರು, ಎಂಟು, ಹತ್ತು, ಹನ್ನೆರಡು, ಹದಿನಾಲ್ಕು ವರ್ಷದವರೆಗೂ ಇದ್ದೀರಾ ನೀವು ಇಲ್ಲೆಲ್ಲ. ನಿಮಗೆ ಮೊಬೈಲ್ ಮುಟ್ಟೋದಕ್ಕೆ ಅಧಿಕಾರ ಇಲ್ಲ. ನೀವೇನಾದ್ರೂ ಮೊಬೈಲ್ ಮುಟ್ಟಿದ್ರೆ ಅದು ರಾವಣಾಸುರನ ಕೈಗೆ ಕೊಟ್ಟಂತ ಆತ್ಮಲಿಂಗದ ಥರ ಆಗತ್ತೆ, ಏನು ಪ್ರಯೋಜನ ಆಗೋದಿಲ್ಲ. ನಿಮ್ಮ ತಂದೆ ತಾಯಿ ಇಟ್ಕೊಂಡಿರ್ಲಿ, ನಿಮಗೆ ಯಾಕೆ ಬೇಕದು? ನೀವೆಲ್ಲ ಇಮ್ಮೊಬೈಲ್, ನೀವು ಮೊಬೈಲೇ ಇಟ್ಕೊಳ್ಬಾರ್ದು. ಹಾಗೆ ಅವನಿಗೆ ಆತ್ಮಲಿಂಗ ಸೇರಬಾರ್ದು. ಅದಕ್ಕೆ ದೇವತೆಗಳೆಲ್ಲ ಒಂದು ಪ್ಲ್ಯಾನ್ ಮಾಡಿದ್ರು.
ಅವನ ಬಾಯಲ್ಲಿ ಮಾಯಾದೇವಿಯನ್ನು ಆವಾಹನೆ ಮಾಡಿಸ್ಬಿಡೋಣ. ಆ ಮಾಯಾದೇವಿ ಅವನು ಏನ್ ಕೇಳಬೇಕು ಅಂತಿರತ್ತೋ ಅದನ್ನ ಅವನಿಂದ ಮರೆಸ್ಬಿಟ್ಟು ಬೇರೆ ಏನೋ ಕೇಳಿಸೋ ಥರ ಮಾಡಿಸ್ಬಿಡೋಣ ಅಂತ ಹೇಳಿ ನಾಲ್ಗೆ ಮೇಲೆ ಮಾಯಾದೇವಿಯನ್ನು ಆವಾಹನೆ ಮಾಡಿಸ್ಬಿಡ್ತಾರೆ. ಆ ಮಾಯೆಯೂ ಕೂಡ ಹೋಗ್ಬಿಡ್ತಾಳೆ ರಾವಣಾಸುರನ ಬಾಯೊಳಕ್ಕೆ. ಹೋದ್ಮೇಲೆ ಏನಾಗತ್ತೆ, ಶಿವ ಪ್ರತ್ಯಕ್ಷನಾದ. ಆಗಿದ ಕೂಡಲೇ ರಾವಣಾಸುರನ ಕೇಳಿದ ಶಿವ, ಏನಪ್ಪ ಇಷ್ಟು ಘೋರವಾದ ತಪಸ್ಸನ್ನು ಮಾಡಿದ್ದೀಯಲ್ಲ, ಇದಕ್ಕೆ ಕಾರಣ ಏನು, ನಿನಗೇನ್ ಬೇಕು ಅಂತ ಕೇಳಿದಾಗ ರಾವಣಾಸುರ ಏನ್ ಹೇಳಬೇಕು ಅನ್ನೋದು ಮರ್ತೋಗ್ಬಿಟ್ಟು ಯೋಚನೆ ಮಾಡ್ದ. ಶಿವ ಪಾರ್ವತಿ ಜೊತೆ ಬಂದಿದ್ದ. ಪಾರ್ವತಿನ್ ಕೊಟ್ಬಿಡು ನನಗೆ, ನಾನು ಕರ್ಕೊಂಡು ಹೋಗ್ಬಿಡ್ತೀನಿ ಲಂಕೆಗೆ ಅಂದ್ಬಿಟ್ಟ. ಅವನ್ ಬಂದಿದ್ದಿದ್ ಯಾವ್ದಕ್ಕೆ? ಆತ್ಮಲಿಂಗಕ್ಕೆ. ಕೇಳಿದ್ದೇನು? ಪಾರ್ವತಿಯನ್ನು. ತಥಾಸ್ತು ಅಂತ ಕೊಟ್ಬಿಟ್ಟು ಹೋಗ್ಬಿಟ್ಟ ಶಿವ. ಯಾಕೆ? ಆಶುತೋಷ, ಸಂತೋಷ ಬೇಗ ಆಗೋಗುತ್ತೆ ಅವನಿಗೆ. ಬೋಲೇನಾಥ್ ಅಂತ ಕರೀತಾರೆ. ಕೇಳಿದ್ದೆಲ್ಲ ಕೊಟ್ಬಿಡ್ತಾನೆ ಅವನು, ಏನ್ ಬೇಕೋ ಕೊಟ್ಬಿಡ್ತಾನೆ. ಶಿವ ಯಾಕೆ ಆ ರೀತಿಯಲ್ಲಿ ಕೊಟ್ಟ ಅಂದ್ರೆ, ತುಂಬಾ ಜನ ಕುಚೇಷ್ಟೆ ಮಾಡ್ತಾರೆ, ಹೆಂಡ್ತಿನೇ ಕೊಟ್ಬಿಟ್ಟ ಅವನು ಅಂತ. ಅದಲ್ಲ, ಈಗ ನೀವೆಲ್ಲ ಇದ್ದೀರಾ, ನಿಮ್ಮ ಅಮ್ಮನ್ನ ನಾನು ಕರ್ಕೊಂಡು ಹೋಗಮ್ಮ ಎಲ್ಲಿಗಾದ್ರು ಅಂತೀರಾ, ನಿಮ್ಮಪ್ಪ ಕಳ್ಸೋದಿಲ್ವಾ? ಜಗತ್ತಿಗೆ ತಂದೆ ತಾಯಿಗಳು ಅವರು. ಆದ್ದರಿಂದ ಅಂತಹ ಜಗತ್ತಿಗೆ ತಂದೆ ತಾಯಿ ಆದಂತಹ ಶಿವನನ್ನು ಕುರಿತು ತಪಸ್ಸು ಮಾಡಿದ ಮೇಲೆ ಶಿವ ಪಾರ್ವತಿಯನ್ನು ಕಳಿಸ್ಕೊಟ್ರೆ ಅದರಲ್ಲಿ ಏನೂ ತಪ್ಪಿಲ್ಲ. ಆದ್ರೆ ಇವನ್ ಕೇಳ್ಕೊಂಡಿದ್ದು ತಪ್ಪರ್ಥದಲ್ಲಿರ್ಬೋದು. ಏನಾಗತ್ತೆ, ಆವಾಗ ನಡ್ಕೊಂಡು ಬರ್ತಿರ್ತಾನೆ ರಾವಣಾಸುರ, ಹಿಂದೆನೆ ಪಾರ್ವತಿನೂ ನಡ್ಕೊಂಡ್ ಬರ್ತಿರ್ತಾಳೆ. ಅವ್ನ್ಗೇನ್ ಮಾಡ್ಬೇಕು ಅಂತ ತೋಚಲ್ಲ. ಏನು ಇವಳನ್ನೇನೋ ಕೇಳ್ಬಿಟ್ವಿ, ಇವಳನ್ನ ಎಲ್ಲಿ ಕರ್ಕೊಂಡು ಹೋಗೋದು ಅಂತ ಅವನಿಗೂ ತೋಚ್ತಾ ಇರಲ್ಲ. ಅಯ್ಯೋ ಈ ರಾಕ್ಷಸ ಬೇರೆ ನನ್ನನ್ನು ಕರ್ಕೊಂಡು ಹೋಗ್ತಾ ಇದ್ದಾನಲ್ಲ, ಏನಪ್ಪ ಮಾಡೋದು ಅಂತ ಅಮ್ಮನವ್ರಿಗೂ ತೋಚಲ್ಲ. ಆಗ ನಾರದರೊಂದು ಉಪಾಯ ಮಾಡ್ತಾರೆ. ಅದೇನಾಯ್ತು ಅನ್ನುವಂಥದ್ದು ಬೇರೆ ಕಥೆ. ಆದ್ರೆ ಯಾಕೆ ಈ ಒಂದು ವಿಷಯ ಇಲ್ಲಿ ನಾನು ಹೇಳಿದೆ ಅಂದ್ರೆ, ಕೂಡಲೇ ಕೇಳಿದ ಕೂಡಲೇ ಏನನ್ನಾದ್ರೂ ಕೊಡುವಂತಹ ಸ್ವಭಾವ ಇರುವಂಥವನು ಶಿವ. ಅದಕ್ಕೆ ಮಹೋದಾರ ಸ್ವಭಾವ ಅಂತ ಕರೆದ್ರು. ಮಹೋದಾರ ತರ ಸ್ವಭಾವ. ತರ ಅಂದ್ರೆ ಮೋಸ್ಟ್ ಅನ್ನೋ ಅರ್ಥ. ಮೋಸ್ಟ್ ಜನರಸ್ ಮೈಂಡ್, ಒಂದಲ್ಲ ಎರಡಲ್ಲ ಏನ್ ಕೇಳಿದ್ರೂ ಕೊಡುವಂತಹ ಸ್ವಭಾವ ಅಂತೆ ಆ ಘೃಷ್ಣೇಶ್ವರನ ಹತ್ತಿರ. ಆ ಘೃಷ್ಣೇಶ್ವರನನ್ನು ನಾನು ಪ್ರಾರ್ಥಿಸ್ತಾ ಇದ್ದೀನಿ, ನನಗೆ ಏನೇನೆಲ್ಲ ಒಳ್ಳೆಯದಿದೆಯೋ ಅದೆಲ್ಲವನ್ನೂ ಕೊಡಪ್ಪ, ಯಾವುದೆಲ್ಲ ಕೆಟ್ಟದಿದೆಯೋ ಅದು ಕೊಡಬೇಡಪ್ಪ ಅಂತ ಬೇಡ್ಕೊಳ್ಳೋಣ ಆ ಘೃಷ್ಣೇಶ್ವರನನ್ನ. ಇಲಾಪುರೇ ರಮ್ಯ ವಿಶಾಲಕೇಸ್ಮಿನ್ ಸಮುಲ್ಲಸಂತಂಚ ಜಗದ್ವರೇಣ್ಯಂ ವಂದೇ ಮಹೋದಾರತರ ಸ್ವಭಾವಂ ನೇಶ್ವರಾಖ್ಯಂ ಶರಣಂ ಪ್ರಪದ್ಯೆ.
घृष्णेश्वराख्यं शरणं प्रपद्ये।
ಮುಂದಿನ ಶ್ಲೋಕ ಫಲಶ್ರುತಿಯ ಶ್ಲೋಕ, ಅದನ್ನ ಹೇಳ್ಕೊಟ್ಬಿಡ್ತೀನಿ. ಪ್ರಾಕ್ಟೀಸನ್ನ ಮುಂದಿನ ಸಂಚಿಕೆಯಲ್ಲಿ ಮಾಡ್ಕೊಡ್ತೀನಿ. ಜ್ಯೋತಿರ್ಮಯ ದ್ವಾದಶಲಿಂಗಕಾನಾಂ
ज्योतिर्मयद्वादशलिङ्गकानां
ಜ್ಯೋತಿರ್ಮಯ ದ್ವಾದಶಲಿಂಗಕಾನಾಂ
ज्योतिर्मयद्वादशलिङ्गकानां
ಶಿವಾತ್ಮನಾಂ
शिवात्मनां
ಪ್ರೋಕ್ತಮಿದಂ ಕ್ರಮೇಣ
प्रोक्तमिदं क्रमेण।
ಶಿವಾತ್ಮನಾಂ ಪ್ರೋಕ್ತಮಿದಂ ಕ್ರಮೇಣ
शिवात्मनां प्रोक्तमिदं क्रमेण।
ಸ್ತೋತ್ರಂ ಪಠಿತ್ವಾ
स्तोत्रं पठित्वा। स्तोत्रं पठित्वा।
ಮನುಜ್ಯೋತಿಭಕ್ತ್ಯಾ
मनुज्योतिभक्त्या। मनुज्योतिभक्त्या।
ಫಲಂ ತದಾಲೋಕ್ಯ
फलं तदालोक्य।
ನಿಜಂ ಭಜೇಚ್ಚ.
निजं भजे च।
ಜ್ಯೋತಿರ್ಮಯ ದ್ವಾದಶಲಿಂಗಕಾನಾಂ
ज्योतिर्मयद्वादशलिङ्गकानां
ಶಿವಾತ್ಮನಾಂ ಪ್ರೋಕ್ತಮಿದಂ ಕ್ರಮೇಣ
शिवात्मनां प्रोक्तमिदं क्रमेण।
ಸ್ತೋತ್ರಂ ಪಠಿತ್ವಾ
स्तोत्रं पठित्वा।
ಮನುಜ್ಯೋತಿಭಕ್ತ್ಯಾ
मनुज्योतिभक्त्या।
ಫಲಂ ತದಾಲೋಕ್ಯ
फलं तदालोक्य।
ನಿಜಂ ಭಜೇಚ್ಚ
निजं भजेच्च।
ನಿಜಂ ಭಜೇಚ್ಚ.
निजं भजेच्च।
ಇನ್ನೊಂದ್ಸರ್ತಿ ಹೇಳ್ಕೊಟ್ಬಿಡ್ತೀನಿ, ಕಾರ್ಯಕ್ರಮವನ್ನ ಮುಗಿಸೋಣ. ಜ್ಯೋತಿರ್ಮಯ ದ್ವಾದಶಲಿಂಗಕಾನಾಂ
ज्योतिर्मयद्वादशलिङ्गकानां
ಶಿವಾತ್ಮನಾಂ ಪ್ರೋಕ್ತಮಿದಂ ಕ್ರಮೇಣ
ಶಿವಾತ್ಮನಾಂ क्रमेण।
ಸ್ತೋತ್ರಂ ಪಠಿತ್ವಾ ಮನುಜೋತಿ ಭಕ್ತ್ಯಾ
स्तोत्रं पठित्वा मनुजोतिभक्त्या
ಫಲಂ ತದಾಲೋಕ್ಯ ನಿಜಂ ಭಜೇಚ್ಚ.
फलं तदालोक्य निजं भजेच्च
ಭಜೇಚ್ಚ ಭಜೇಶ್ಚ ಲ ಭಜೇಚ್ಚ.
भजेच्च।
ಮುಂದಿನ ಸಂಚಿಕೆಯಲ್ಲಿ ಈ ಶ್ಲೋಕವನ್ನ ಅಭ್ಯಾಸ ಮಾಡಿಸ್ಕೊಡ್ತೀನಿ, ಇದರ ಅರ್ಥವನ್ನು ಹೇಳ್ತೀನಿ, ಇನ್ನೂ ಒಂದು ಉಪಯುಕ್ತಕರವಾದಂತಹ ಶ್ಲೋಕವೊಂದನ್ನು ಹೇಳ್ಕೊಡ್ತೀನಿ. ಅದರ ಮುಂದಿನ ಸಂಚಿಕೆಯಲ್ಲಿ ಶ್ರೀರಾಮರಕ್ಷಾ ಸ್ತೋತ್ರವನ್ನು ಪ್ರಾರಂಭ ಮಾಡ್ತೀನಿ. ಮುಂದಿನ ಸಂಚಿಕೆಯಲ್ಲಿ ಪುನಃ ಭೇಟಿಯಾಗೋಣ. ಶ್ರೀಕೃಷ್ಣಾರ್ಪಣಮಸ್ತು.